100 days ಚಾಲೆಂಜ್ನ Day 5. Hi everyone, welcome back my YouTube channel VK Diaries.
I be top of top of rappers, say me I'm ooh yeah, ooh yeah. 이제 나 18 근데 벌써
ನಾನು ನಿಮ್ಮ ಕಿರಣ. ಇವತ್ತು 100 ಡೇಸ್ನ Day 5. ನನ್ನ Periods ಡೇ ಆಗಿರೋದ್ರಿಂದ ತುಂಬಾ ಲೈಟ್ ವೆಯ್ಟ್ ಆಗಿ ವರ್ಕೌಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಾಡಿ Periods ಟೈಮಲ್ಲಿ ರಿಲ್ಯಾಕ್ಸ್ ಆಗಿರ್ಬೇಕು, ಕ್ಲಾಮ್ ಆಗಿರ್ಬೇಕು. ಆದ ಕಾರಣ ರ್ಯಾಶ್ ಆಗಿ ವರ್ಕೌಟ್ ಮಾಡಂಗಿಲ್ಲ, ಲೈಟ್ ವೆಯ್ಟ್ ಆಗಿ ಮಾಡಬೇಕು. ಟೈಮಲ್ಲಿ ಬಾಡಿಗೆ ರೆಸ್ಟ್ ಬೇಕು. ಆದ ಕಾರಣ slow and light weight workout ಮಾಡ್ತಾ ಇದ್ದೀನಿ. ಈಗ ನನ್ನ ಗೋಲ್ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋದು, even if it is slow movement improvement. ನಾನು ಯಾವುದೇ ಕಾರಣಕ್ಕೂ Periods ಟೈಮಲ್ಲಿ ರೆಸ್ಟ್ ಮಾಡೋದಿಲ್ಲ. One day, second day, third day, four day, ಹೀಗೆ ನಾನು ವರ್ಕೌಟ್ನ ಡಿವೈಡ್ ಮಾಡ್ಕೊಂಡು ಮಾಡ್ತೀನಿ. ರ್ಯಾಶ್ ವರ್ಕೌಟ್ ಮಾಡಲ್ಲ, ಹೆವಿ ವೈಟ್ ವರ್ಕೌಟ್ ಮಾಡಲ್ಲ, ಹೆವಿ ಜಂಪಿಂಗ್ ವರ್ಕೌಟ್ ಮಾಡಲ್ಲ. ಹೇಗೆ ಸ್ಟಾರ್ಟ್ ಮಾಡ್ತೀನಿ ಬನ್ನಿ.
ನೆಕ್ ಅಂಡ್ ಶೋಲ್ಡರ್ನ ಸ್ಲೋಲಿ ರೊಟೇಷನ್ ಮಾಡೋದ್ರಿಂದ ಲೈಟ್ ಮೂಮೆಂಟ್ ಮಾಡ್ತಾ ಬಾಡಿ ರಿಲ್ಯಾಕ್ಸ್ ಆಗ್ತದೆ. ನೀವು ಯಾವುದೇ ವರ್ಕೌಟ್ ಸ್ಟಾರ್ಟ್ ಮಾಡಿದ್ರು ಫಸ್ಟ್ ಸ್ಟ್ರೆಚಿಂಗು, ವಾರ್ಮ್ ಅಪ್ ಎಲ್ಲ ಕಂಪ್ಲೀಟ್ ಮಾಡಬೇಕು. ಯಾಕೆಂದರೆ ಇನ್ ಕೇಸ್ ಯಾವುದಾದ್ರೂ ಇಂಜುರಿ ಆಗೋದಿದ್ದರೆ ಸ್ಟಾಪ್ ಆಗುತ್ತೆ. ಬ್ಯಾಕ್ ಪೇಯ್ನ್ ರೆಡ್ಯೂಸ್ ಆಗೋಕ್ಕೆ ಸೂಪರ್ ಪೋಸ್ ಇದು. Periods ಟೈಮಲ್ಲಿ ಪೇಯ್ನ್ ಇದ್ದರೆ ನಿಮಗೆ ಕಡಿಮೆ ಮಾಡ್ತದೆ, ಉಸಿರಾಟದ ತೊಂದರೆನೂ ಸಹ ಕಡಿಮೆ ಮಾಡ್ತದೆ. ನಿಮ್ಮ ಮೈಂಡ್ ಕ್ಲೈಮ್ ಆಗೋದಕ್ಕೆ ಸೂಪರ್ ಪೋಸ್ ಇದು. ನನ್ನ ಫೇವ್ರೆಟ್ ಎಕ್ಸಸೈಸ್ ಇದು. ಫುಲ್ ಮೈಂಡ್ ರಿಲ್ಯಾಕ್ಸ್ ಆಗ್ತದೆ. This movement stretches your lower core without stress. Lay down, bend knees, lift pelvis straightly, hold 3 second, relax slowly. ಈ ಎಕ್ಸಸೈಸ್ ನಿಮಗೆ ಲೋವರ್ ಬ್ಯಾಕಿಗೆ ಒಳ್ಳೆ ಫ್ಲೆಕ್ಸಿಬಿಲಿಟಿ ಕೊಡ್ತದೆ, ಸ್ಟ್ರೆಂತ್ನೆಸ್ ಕೊಡ್ತದೆ ಕೋರ್ಗೆ, ಇಂಪ್ರೂವ್ ಪೋಸ್ಚರ್.
ಬ್ರೀತ್ನ ಹೋಲ್ಡ್ ಮಾಡಿ ಸ್ಟ್ರೆಚ್ ಮಾಡಿದ್ರೆ ರಿಲೀಸ್ ಮಾಡುತ್ತೆ ಟೆನ್ಷನ್ ಎಲ್ಲ. ಈ ಎಕ್ಸಸೈಸ್ ಮಾಡೋದ್ರಿಂದ ಬ್ಲಡ್ ಫ್ಲೋ ಇಂಪ್ರೂವ್ ಆಗುತ್ತೆ, ಪೀರಿಯಡ್ ಟೈರ್ಡ್ನೆಸ್ ಎಲ್ಲ ರೆಡಿ.
ಸೊ ಇದು ನನ್ನ Periods ಡೇ ದಿನದ 100 days ಚಾಲೆಂಜ್ನ Day 5. ಇಷ್ಟು ಲೈಟ್ ವೇಟ್ ವರ್ಕೌಟ್ ಸಾಕು ಬಾಡಿಗೆ. ಬಾಡಿ ಆಲ್ರೆಡಿ ತುಂಬ ಪೇಯ್ನ್ ಇರುತ್ತೆ ನನಗೆ, ಆಲ್ರೆಡಿ ಕ್ರ್ಯಾಂಪ್ಸ್ ಆಗ್ತಾ ಇರುತ್ತೆ, ಮೈಂಡ್ ಅಷ್ಟೊಂದು ಕರೆಕ್ಟ್ ಇರಲ್ಲ ಈ ಟೈಮಲ್ಲಿ, ತುಂಬ ಡಿಸ್ಟರ್ಬ್ ಇರುತ್ತೆ. I think ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಥಿಂಕ್ ಮಾಡ್ತೀನಿ. ನನ್ನ 100 days challenge ಡೇಸಲ್ಲಿ ನೀವು ಯಾರ್ಯಾರು ಸಹ ವರ್ಕೌಟ್ ಸ್ಟಾರ್ಟ್ ಮಾಡಿದ್ದೀರಾ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವರ್ಕೌಟ್ ಮಾಡ್ತಾ ಇಲ್ಲ, ಇನ್ನ ಮಾಡಬೇಕು ಅನ್ನೋರು ನಾನು ಸ್ಟಾರ್ಟ್ ಮಾಡ್ತೀನಿ ಅಂದರೆ ಡೇ ಫಸ್ಟಿಂದ ಓಪನ್ ಮಾಡ್ಕೊಳ್ಳಿ, ನೀವು ಸಹ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡ್ಬೇಕಾದ್ರೆ ನನಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಸಹ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಮನೇಲೆ ಹೋಮ್ ವರ್ಕೌಟ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ರೆ ಸ್ಟಾಪ್ ಮಾಡಕ್ ಹೋಗ್ಬೇಡಿ. ಸ್ಟಾರ್ಟ್ ಮಾಡೋದು ನಾವೇ, ಸ್ಟಾಪ್ ಮಾಡೋದು ನಾವೇ. ನಮ್ಮ ಲೈಫಲ್ಲಿ ಏನಾದರೂ ಒಳ್ಳೇದಾಗಬೇಕು ಅಂತ ಥಿಂಕ್ ಮಾಡಿದ್ರೆ ಅದು ನಾವೇ ಸ್ಟಾರ್ಟ್ ಮಾಡಬೇಕು, ಬೇರೆ ಯಾರು ಬರೋದಿಲ್ಲ. ಏನಾದರೂ ಮಾಡೋದನ್ನ ಸ್ಟಾಪ್ ಮಾಡಬೇಕು ಅಂತಂದ್ರು ನಾವೇ, ಅದು ಬೇರೆ ಯಾರು ಬಂದು ಸ್ಟಾಪ್ ಮಾಡಕ್ ಸಾಧ್ಯ ಇಲ್ಲ. ಅದು ಎಲ್ಲ ನಮ್ಮ ಮೈಂಡ್ ಕಂಟ್ರೋಲ್ ಮೇಲೆ ಇರುತ್ತೆ. ಅವ್ರ ವಿಡಿಯೋಸ್ ಬೇಕು ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ VK ಡೈರೀಸ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಹೇಳಿ. ನನ್ನ ವಿಡಿಯೋಸ್ ಎಲ್ಲ ಬಂದು ನಿಮಗೆ ರೀಚ್ ಆಗಬೇಕು ಅಂದರೆ, ನೋಟಿಫಿಕೇಶನ್ ಬಂದು ರೀಚ್ ಆಗಬೇಕು ಅಂದರೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬಾಯ್ ಬಾಯ್.